Hi friends, welcome back to my channel BuzzWithVenky. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತಿನ ಟಾಪಿಕ್ ಏನಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂದ್ರೆ RSS and ಅದರ ಚಟುವಟಿಕೆಗಳನ್ನು ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕೆಂದು. ಸೊ ಇದರ ಬಗ್ಗೆ ನಾವು ಡೀಟೇಲ್ ಆಗಿ ಮಾತಾಡ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಅಂಡ್ ಯಾ, thank you ನೀವು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಅಂಡ್ ವಿಡಿಯೋದಲ್ಲಿ ಮುಂದುವರಿಯೋಣ. ಸೊ ಫ್ರೆಂಡ್ಸ್, ಆಗ್ಲೇ ಹೇಳ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ ಗ್ರಾಮೀಣ ಅಭಿವೃದ್ಧಿ ಸಚಿವರು ಕಾಂಗ್ರೆಸ್ ಅಲ್ಲಿ ಇವಾಗ. ಸೊ ಅವರು ಏನೋ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂದ್ರೆ ಈ RSS ಚಟುವಟಿಕೆಗಳು ಮತ್ತು RSS ಅನ್ನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಬ್ಯಾನ್ ಮಾಡಬೇಕೆಂದು ಅವರು ಒಂದು ಪತ್ರವನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬರೆದಿದ್ದಾರೆ. ಅಂಡ್ ಅದಕ್ಕೆ ಕಾಂಗ್ರೆಸ್ ಏನೋ ಇನ್ನು ಕೆಲವು ಸಚಿವರು ಕೂಡ ಅದನ್ನು ಬೆಂಬಲಿಸಿದ್ದಾರೆ. ಕೆಲವರು ಹೇಳಿದ್ದಾರೆ RSS ಏನೋ ಭಾರತದ ತಾಲಿಬಾನ್, ಲಾಠಿ ತಲ್ವಾರ್ ತಿರುಗಿಸಿಕೊಂಡು ಓಡಾಡ್ತಾರೆ ಅಂತ BK Hariprasad ಅವರು ಒಂಥರ ಪ್ರಿಯಾಂಕ ಖರ್ಗೆ ಅವರಿಗೆ ಸಪೋರ್ಟಿವ್ ಆಗಿ ಎಸ್ RSS ಅನ್ನು ಬ್ಯಾನ್ ಮಾಡಬೇಕು, ಅವರ ಚಟುವಟಿಕೆಗಳನ್ನು ಬ್ಯಾನ್ ಮಾಡಬೇಕು ನಮ್ಮ ಕರ್ನಾಟಕದಲ್ಲಿ ಅಂತ ಅವರಿಗೆ ಸಪೋರ್ಟಿವ್ ಆಗಿ ಹೇಳಿದ್ದಾರೆ. ಸೊ ಪ್ರಿಯಾಂಕ ಖರ್ಗೆ ಅವರು ಇದಕ್ಕೆ ಆದಂತಹ ಒಂದು ಸಪರೇಟ್ ಸಮಿತಿಯನ್ನೇ ರಚಿಸಿದ್ದಾರೆ. ಸೊ ಇದನ್ನು ಮುಂದಕ್ಕೆ ಹೇಗೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ. ಸೊ ಇದಕ್ಕೆ ಇಮಿಡಿಯೇಟ್ ಆಗಿ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ಅವರು ನಮ್ಮ ಶಾಲಿನಿ ರಜನೀಶ್ ಅವರಿಗೆ ಇಮಿಡಿಯೇಟ್ ಆಗಿ ಇದನ್ನ ಯಾವ ತರ ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತ ಅವರು ಸೂಚನೆ ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ಪ್ರಿಯಾಂಕ ಖರ್ಗೆ ಅವರು ಸಿದ್ದರಾಮಯ್ಯ ಅವರಿಗೆ ಏನ್ ಪತ್ರವನ್ನು ಬರೆದಿದ್ದಾರೆ ಅಂತ ನೋಡೋಣ. ನಿಮ್ಗೆ ಈ ಪತ್ರವನ್ನು ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೀವು ಪಾಸ್ ಮಾಡ್ಬಿಟ್ಟು ಓದ್ಬೋದು. ನಾನು ಇದನ್ನ ಸಿಂಪ್ಲಿಫೈ ಆಗಿ ನಿಮ್ಗೆ ಹೇಳ್ತೀನಿ. ಸೊ ಇವಾಗ ಈ RSS ಮತ್ತೆ ಈ ಸಂಘಟನೆಗಳು ಕೆಲವು ಪ್ರದೇಶಗಳು ಲೈಕ್ ಗೌರ್ಮೆಂಟ್ ಜಾಗ ಅಥವಾ ಸರ್ಕಾರ ಅನುದಾನಿತವಾಗಿ ನೀಡಿರುವ ಜಾಗಗಳಲ್ಲಿ ತಮ್ಮ ಚಟುವಟಿಕೆಗಳನ್ನು ನಡೆಸುತ್ತಿರುತ್ತಾರೆ. ಸೊ ಈ ಚಟುವಟಿಕೆಗಳಿಂದ ಮಕ್ಕಳಿಗೆ, ಯುವಕರಿಗೆ ಅದು ಪ್ರೇರೇಪಣವಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ಅವರ ಮನೋಭಾವನೆಗಳು, ಅವರ ಆಲೋಚನೆಗಳು ಉಂಟಾಗುತ್ತಾ ಇದೆ. ಇದರಿಂದ ದುಷ್ಪರಿಣಾಮ ಬೀರುತ್ತದೆ ಮುಂದಿನ ಪೀಳಿಗೆಯಲ್ಲಿ ಅಂತ ಪ್ರಿಯಾಂಕ ಖರ್ಗೆ ಅವರು ಇಲ್ಲಿ ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನ ಬಿಟ್ರೆ ಪೊಲೀಸ್ ಅನುಮತಿಯನ್ನು ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿಯಾಗಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಅಂತ ಕೂಡ ಇವರು ಈ ಲೆಟರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂಡ್ ಲಾಸ್ಟ್ ಅಲ್ಲಿ ಅವರು ಮೆನ್ಷನ್ ಮಾಡ್ತಿರೋದು ಏನು ಅಂದ್ರೆ, ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಮತ್ತು ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು, ಆಮೇಲೆ ಸರ್ಕಾರದ ಅನುದಾನಿತ ಶಾಲೆಗಳು, ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರ ಜಾಗದಲ್ಲಿ RSS ಸಂಘಟನೆಯ ಶಾಖೆ, ಸಾಂಘಿಕ್ ಮತ್ತು Baithak ಹೆಸರಿನಲ್ಲಿ ನಡೆಸುವ ಎಲ್ಲಾ ಬಗೆಯ ಚಟುವಟಿಕೆಗಳು ನಿಷೇಧ ಹೇರಬೇಕೆಂದು ಪ್ರಿಯಾಂಕ ಖರ್ಗೆ ಅವರು ಸಿಎಂ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಸೊ ಇದಕ್ಕೆ ಹರಿಪ್ರಸಾದ್ ಅವರು ಕೂಡ ಒಂದು ಕಮೆಂಟ್ ಅನ್ನು ಹೇಳಿದ್ದಾರೆ. ಏನಂದ್ರೆ, ಇತ್ತೀಚೆಗೆ ತಮಿಳುನಾಡಿನಲ್ಲಿ ಹೀಗೆ RSS ಒಂದು ಚಟುವಟಿಕೆ ಒಂದು ಗ್ರೌಂಡ್, ಗೌರ್ಮೆಂಟ್ ಗ್ರೌಂಡ್ ಅಲ್ಲಿ ನಡೀತಾ ಇದ್ರೆ ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಒಂದು ಕೇಸ್ ಬುಕ್ ಮಾಡಿದ್ದಾರೆ. ಅದೇ ತರ ನಮ್ಮ ಕರ್ನಾಟಕದಲ್ಲಿನೂ ಆಗ್ಬೇಕು ಅಂತ BK Hariprasad ಅವರು ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಅವರು ಈ ನಮ್ಮ CM Siddaramaiah ಅವರು ಈ ಪತ್ರವನ್ನು ಇಮಿಡಿಯೇಟ್ ಆಗಿ ಪರಿಗಣಿಸಿ ನಮ್ಮ IAS officer ಆದ ಶಾಲಿನಿ ರಜನೀಶ್ ಅವರಿಗೆ ಇಮಿಡಿಯೇಟ್ ಆಗಿ ಇದನ್ನ ಹೆಂಗ್ ಮುಂದುವರಿಸಬಹುದು ಅಂತ, ಮುಂದುವರಿಸಬೇಕು, ಹೆಂಗೆ ಮುಂದುವರಿಸಬೇಕು ನೋಡಿ ಅಂತ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಸೊ ಇದು ಕಾಂಗ್ರೆಸ್ ಸರ್ಕಾರದ ಏನೋ ವಾಗ್ವಾದ ಅಥವಾ ವಾಗ್ದಾಳಿ ಅಂತಾನೆ ಹೇಳ್ಬೋದು. ಬಟ್ ಇದಕ್ಕೆ ಕೇಸರಿ ಪಡೆ ಬಿಜೆಪಿ ಅವರು ಏನ್ ಹೇಳ್ತಾ ಇದ್ದಾರೆ, ತಾಕತ್ತಿದ್ರೆ ಬ್ಯಾನ್ ಮಾಡಿ ಸಿಡಿದೆದ್ದ ಕೇಸರಿ ಪಡೆ ಅಥವಾ ಬಿಜೆಪಿ ಅವರು. ಸೊ ಇಲ್ಲಿ ಆರ್ ಅಶೋಕ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಕಾಂಗ್ರೆಸ್ ತಾಕತ್ತಿದ್ರೆ RSS ನಿಷೇಧ ಮಾಡಲಿ, ಸರ್ಕಾರಕ್ಕೆ ಈ ಅಧಿಕಾರವೇ ಇಲ್ಲ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ. ಇನ್ನೊಂದ್ ಮಾತು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಂದಿರಾ ಗಾಂಧಿ ಅವರು 325 ಸೀಟನ್ನು ಪಡೆದಿದ್ದಾಗ ಅವರು ಏನು ಮಾಡಿಕೊಳ್ಳಲ ಆಗಲಿಲ್ಲ. ಆಮೇಲೆ ರಾಜೀವ್ ಗಾಂಧಿ ಅವರು 414 ಸೀಟ್ ತಗೊಂಡಾಗ ಅವರ ಅಧಿಕಾರ ಇದ್ದಾಗ ಕೂಡ ಅವರು ಏನು ಮಾಡಲಿಕ್ಕೆ ಆಗಲಿಲ್ಲ. CM Siddaramaiah ಅವರು ಇನ್ನೇನು ನಿರ್ಗಮಿಸುತ್ತಾ ಇದ್ದಾರೆ ಅವರ ಪದವಿಯಿಂದ, ಸೊ ಅವರು ಏನು ಮಾಡಿಕೊಳ್ಳಲು ಆಗುತ್ತೆ ಅಂತ ಅವರು ಒಂದು ಟೀಕಿಸಿದ್ದಾರೆ. ಸೊ ಬಿಜೆಪಿ ಮುಖಂಡರು ಸೇರಿದಂತೆ ಇನ್ನು ಕೆಲವರು ತುಂಬಾ ಏನೋ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ. RSS ನ ಬ್ಯಾನ್ ಮಾಡಲು ಸಾಧ್ಯವಿಲ್ಲ, ಅದು ಯಾರಿಂದನೂ ಸಾಧ್ಯ ಇಲ್ಲ ಅಂತಾನೂ ಮಾಡಿದ್ದಾರೆ. ಬಟ್ ಸಿದ್ದರಾಮಯ್ಯ ಅವರು ಈ ಚುನಾವಣೆಯಲ್ಲೆಲ್ಲ ಹೇಳಿದ್ರು, ಬಜರಂಗ್ ದಳ ಕೂಡ ನಾವು ಬ್ಯಾನ್ ಮಾಡ್ತೀವಿ ಏನೋ ಅಧಿಕಾರಕ್ಕೆ ಬಂದ್ಮೇಲೆ ಅಂತ ಹೇಳಿ. ಬಟ್ ಅದು ಇನ್ನೂ ಯಾವುದೇ ತರ ಬ್ಯಾನ್ ಅಂತೂ ಆಗಿಲ್ಲ. ಸೊ ಇದನ್ನ ಇವಾಗ PriyankKharge ಅವರು ಒಂದು ಪತ್ರದ ಮೂಲಕ ಬರೆದಿದ್ದಾರೆ. ಅದು ಏನಾಗುತ್ತೆ ಅಂತ ನಾವು ಕಾದು ನೋಡೋಣ. ಓಕೆ, ಇವಾಗ ನಾವು ತಿಳಿದುಕೊಳ್ಳೋಣ. ಸೊ PriyankKharge ಅವರು CM Siddaramaiah ಅವರಿಗೆ ಬರೆದಿರೋ ಪತ್ರ ಬ್ಯಾನ್ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ, ಸಾರಿ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ? ಸೊ ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ಬೇಕಂದ್ರೆ ಅಧಿಕಾರ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಒಂದು ಅಸೋಸಿಯೇಷನ್ಸ್ ನ ಬ್ಯಾನ್ ಮಾಡುವ ಅಧಿಕಾರ ಇರೋದಿಲ್ಲ. ಇದು ಓನ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರುತ್ತದೆ. ಅದು ಕೂಡ Act UAPA 1967, Unlawful Association Prevention Act 1967 ಅಲ್ಲಿ ಯಾವುದೇ ಅಸೋಸಿಯೇಷನ್ ನ ಬ್ಯಾನ್ ಮಾಡಬಹುದು. ಬಟ್ ಅದಕ್ಕೆ ತಕ್ಕ ಎವಿಡೆನ್ಸ್ ಇರಬೇಕು. ಆ ಅಸೋಸಿಯೇಷನ್, ಆ ಸಂಘದಿಂದ ಕೆಲವರಿಗೆ ತೊಂದರೆ ಆಗುತ್ತಿದೆ, ಈ ಸಂಘದಿಂದ ಈ ತರ ಧಕ್ಕೆ ಉಂಟಾಗುತ್ತಿದೆ ಸಂವಿಧಾನಕ್ಕಾಗ್ಲಿ ಏನೋ ಮನುಷ್ಯರಲ್ಲಾಗ್ಲಿ, ಸೊ ಅದಕ್ಕೆ ಆ ತರ ಪಕ್ಕ ಎವಿಡೆನ್ಸ್ ಇದ್ರೆ ಮಾತ್ರ ಅದನ್ನ ಅವರು ಪರಿಗಣಿಸಿ ಅದನ್ನ ಬ್ಯಾನ್ ಮಾಡಲಾಗುತ್ತದೆ. ಆಮೇಲೆ ಅವರು ಆ ಸಂಘಟನೆ ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಟು ಆ ಬ್ಯಾನ್ ನ ತೆಗ್ಸಿ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಈ ತರ ಕೂಡ ರೂಲ್ಸ್ ನಮ್ಮಲ್ಲಿ ಇದೆ. ಬಟ್ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಏನ್ ಮಾಡ್ಬೋದು ಇದಕ್ಕೆ? ಬ್ಯಾನ್ ಮಾಡೋಕಂತೂ ಆಗಲ್ಲ. ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ರೈಟ್ ಟು ಫಾರ್ಮ್ ಅಸೋಸಿಯೇಷನ್ಸ್ ಅಂತ ಇದೆ. ಆರ್ಟಿಕಲ್ 19(1)(c) ಅಡಿಯಲ್ಲಿ ರೈಟ್ ಟು ಫಾರ್ಮ್ ಅಸೋಸಿಯೇಷನ್ಸ್ ಅಂತ ಆಲ್ರೆಡಿ ಇದೆ. ಬಟ್ ಕರ್ನಾಟಕ ಸರ್ಕಾರ ಏನ್ ಮಾಡ್ಬೋದು? ಈ ಸೆಕ್ಷನ್ಸ್, ಕೆಲವು ಸೆಕ್ಷನ್ಸ್ ಅಲ್ಲಿ ಅವರು ಇದನ್ನ ಅಪ್ಲೈ ಮಾಡ್ಬೋದು. ಏನು ಅಂದ್ರೆ CrPC section 144 or BNSS section 163 ಅಡಿಯಲ್ಲಿ ಈ ಸಮೂಹಗಳು ಸೇರಬಾರ್ದು ಅಂತ ಅವರು ಒಂದು ಬ್ಯಾನ್ ಮಾಡ್ಬೋದು. ಈ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಚಟುವಟಿಕೆಗಳು ಮಾಡಬಾರದು ಅಂತ ಇವರು ಒಂದು ಬ್ಯಾನ್ ನ ಖಂಡಿತವನ್ನು ಮಾಡಬಹುದು ಹೊರತು ಕಂಪ್ಲೀಟ್ RSS ನ ಅವರು ಬ್ಯಾನ್ ಮಾಡೋಕೆ ಯಾವ ಅಧಿಕಾರ ರಾಜ್ಯ ಸರ್ಕಾರದಲ್ಲಿ ಇರಲ್ಲ. ಸೊ ಇದು ಮುಂದೊಂದು ದಿನ ಹೋಗಿ ಎಲ್ಲೂ ಇವರು ಚಟುವಟಿಕೆಗಳನ್ನು ಮಾಡಬಾರದು, ಅವರ ಕೆಲಸಗಳನ್ನು ಅವರು ಮಾಡಬಾರದು ಅಂದ್ರೆ ಇಡೀ RSS ಪರಿವಾರವೇ ಒಂದಾಗಿ ಅದು ಕಾಂಗ್ರೆಸ್ ಅಧಿಕಾರಕ್ಕೆ, ಕಾಂಗ್ರೆಸ್ ವಿರುದ್ಧವಾಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ಬೇರೆ ಬೇರೆ ಕಡೆಯಿಂದ ಎಲ್ಲಾನು ಬರುತ್ತೆ. ಯಾಕಂದ್ರೆ RSS already 100 year celebration ಅಲ್ಲಿ ಇದೆ. ಸೊ ಈ ತರ ಎಷ್ಟೋ ಎಷ್ಟೋ ಅಧಿಕಾರಿಗಳು, ಎಷ್ಟೋ ಮಹಾನ್ ವ್ಯಕ್ತಿಗಳು RSS ban ಮಾಡ್ಬೇಕು ಮಾಡ್ಬೇಕು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ಅದನ್ನೆಲ್ಲವನ್ನು ಸೈಡ್ಗಿಟ್ಟು 100 ವರ್ಷ RSS ಇಂಡಿಯಾದಲ್ಲಿ ಸೆಲೆಬ್ರೇಷನ್ ಆಲ್ರೆಡಿ ಮಾಡ್ತಾ ಇದೆ. ಸೊ ಇದೇ ಟೈಮ್ ಅಲ್ಲಿ PriyankKharge ಅವರು ಈ ತರ ಪತ್ರ ಬರೆದು ಇದು ಕೇಂದ್ರದಲ್ಲಿ ಮಾತಾಗಿ ಹೈಕಮಾಂಡ್ ಲೆವೆಲ್ ವರೆಗೂ ಮಾತು ಹೋಗ್ಬೇಕು ಅನ್ನೋ ರೀಸನ್ ಕೂಡ ಇರ್ಬೋದು. ಅದು ಎಕ್ಸಾಕ್ಟ್ ಆಗಿ ನಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ರಾಜ್ಯ ಸರ್ಕಾರಕ್ಕೆ ಯಾವುದೇ ತರ ಅಧಿಕಾರ ಅಂತೂ ಇರುವುದಿಲ್ಲ. ಅವರು ಸ್ವಲ್ಪ ತಡೆಗಳನ್ನು ಹಾಕ್ಬೋದು. ನೋಡೋಣ ಮುಂದೊಂದಿನ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ಇಲ್ಲಿವರೆಗೆ ನೀವು ವಿಡಿಯೋ ನೋಡಿದ್ದಕ್ಕೆ thank you so much. ನಿಮ್ಮ ಕಮೆಂಟ್ ಅನ್ನು ದಯವಿಟ್ಟು ಈ ವಿಡಿಯೋಗೆ ತಿಳಿಸಿ, ನಿಮ್ಮ ಒಪಿನಿಯನ್ ಏನಿದೆ ಈ ವಿಡಿಯೋ ಬಗ್ಗೆ. RSS ban ಆಗ್ಬೇಕಾ ಇಲ್ಲ ಆಗ್ಬಾರ್ದಾ, ಇಲ್ಲ ಚಟುವಟಿಕೆಗಳಿಗೆ ನಮ್ಮ ಸರ್ಕಾರ ತಡೆ ಮಾಡ್ಬೇಕಾ ಮಾಡಬಾರ್ದಾ, ಯುವಕರಿಗೆ ನಿಜವಾಗ್ಲೂ ಇದು ತಪ್ಪು ದಾರಿ ತೋರಿಸ್ತಾ ಇದೆಯಾ ಇಲ್ಲ ಸರಿ ದಾರಿಲೇ ಇದೀವಾ? ಸೊ ಈ ತರ ಪ್ರಶ್ನೆಗಳಿಗೆ ನೀವು you can comment in my video. And thank you so much for watching my video guys. Subscribe ದಯವಿಟ್ಟು ಮಾಡ್ಕೊಳ್ಳಿ. ಅಂಡ್ ಮುಂದೆ ಇನ್ನೂ ಈ ತರ ವಿಡಿಯೋಗಳು ಮಾಡ್ತೀನಿ. And thank you so much for watching guys. Thank you.